Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಯ್ಯೋ, ಈ ತಲೆ ತಿನ್ನೋ ಸುಹಾಸ್ ಯಾಕೆ ಬಂದ ಇಲ್ಲಿಗೆ? ಮನದಲ್ಲೇ ಜಾಹ್ನವಿ ಎಂದುಕೊಳ್ಳುತ್ತಿರುವಾಗ ಅವನಾಗಲೇ ಹರೀಶ್ ರವರ ಜೊತೆ ಅವಳ ಮುಂದೆ ನಿಂತಿದ್ದ. ಕುಮುದ ಅವ ಯಾರೆಂದು ತಿಳಿಯದೆ ಸುಮ್ಮನೆ ನಿಂತಿದ್ದಳು. ಜಾನು, ಯಾರು ಬಂದಿದ್ದಾರೆ ನೋಡಿಲ್ಲಿ ಹರೀಶ್ ರವರು ಎಂದಾಗ ಸುಹಾಸ್ ಜಾಹ್ನವಿಯನ್ನು ನೋಡುತ್ತಾ ಚಂದದ ನಗು ನೀಡಿದ. ಹಾಯ್ ಜಾನು ಎಂದ ಸುಹಾಸ್ ಅವಳತ್ತ ಕೈ ಚಾಚಿ. ಅವನ ಕೈ ಕುಲುಕಿದ ಜಾಹ್ನವಿ, ಗೊತ್ತಿದೆ ಡ್ಯಾಡಿ, ಇವನು ಸುಹಾಸ್ ಎಂದಳು ಅಸಡ್ಡೆಯಿಂದ. ಎಸ್, ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ? ಇನ್ನು ಮುಂದೆ ಇವನು ಇದೇ ಆಫೀಸ್ನಲ್ಲಿ ಇರ್ತಾನೆ. ದೇವು ಬದಲಾಗಿ ಅವನು ಎಲ್ಲನೂ ಹ್ಯಾಂಡಲ್ ಮಾಡ್ತಾನೆ, ಸೇಮ್ ನಿನ್ನ ಹಾಗೆ. ಇಬ್ಬರೂ ಒಟ್ಟಿಗೆ ಆಫೀಸ್ ನೋಡಿಕೊಂಡು ಹೋಗಬೇಕು ನೀವು ಎಂದು ಹರೀಶ್ ಹೇಳಿದಾಗ ಜಾಹ್ನವಿಗೆ ಆಶ್ಚರ್ಯ. ವಾಟ್, ಇವನ ಜೊತೆನಾ? ಯಾಕೆ? ಇಷ್ಟವೇ ಇಲ್ಲ ಅವಳಿಗೆ ತಲೆ ತಿನ್ನುವ ಸುಹಾಸ್. ಯಾಕೆ ಜಾನು, ನನ್ನ ಜೊತೆ ಕೆಲಸ ಮಾಡೋದಕ್ಕೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇದೆಯಾ ನಿನಗೆ? ಕೇಳಿದ ಸುಹಾಸ್. ಯಾವ ಎಕ್ಸೈಟ್ಮೆಂಟ್ ಇಲ್ಲ ನನಗೆ ಎಂದವಳು ನಿನ್ನ ಜೊತೆ ಇದ್ದು ನಿನ್ನ ಮಾತು ಕೇಳೋಕ್ಕೆ ಇಷ್ಟ ಇಲ್ಲ ಎಂದುಕೊಂಡಳು ಮನದಲ್ಲೇ. ಸುಹಾಸ್ ಫಾರಿನ್ ಕಂಪ್ನಿಯಲ್ಲಿ ಎಕ್ಸ್ಪೀರಿಯನ್ಸ್ ಇರೋನು ಜಾನು, ಅವನ ಜೊತೆ ಕೆಲಸ ಮಾಡ್ತಿದ್ರೆ ತುಂಬ ಬೇಗ ಕೆಲಸ ಕಲಿತೀಯ ನೀನು ಎಂದ ಹರೀಶ್ ರವರಿಗೆ ಅವರಿಬ್ಬರೂ ಜೋಡಿ ಆಗಬೇಕಿತ್ತಲ್ಲ. ಹೌದಮ್ಮ ಜಾಹ್ನವಿ, ಸುಹಾಸ್ ನಿನಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾನೆ ಎನ್ನುತ್ತಾ ಅಲ್ಲಿಗೆ ದೇವೇಂದ್ರ ಬಂದರು. ಆದರೆ ಡ್ಯಾಡಿ, ನಾನು ಕುಮುದ ಹತ್ರ ಕೆಲಸ ಕಲಿತೀನಿ ಅಂತ ಹೇಳಿದ್ದೀನಲ್ಲ, ನನಗೆ ಕುಮುದಾನೇ ಕೆಲಸ ಹೇಳ್ಕೊಡ್ತಾಳೆ ಎಂದಳು ಪಕ್ಕದಲ್ಲಿದ್ದ ಕುಮುದಾಳನ್ನು ತೋರಿಸುತ್ತಾ. ಸುಹಾಸ್ನಿಂದ ತಪ್ಪಿಸಿಕೊಳ್ಳಲು ಕುಮುದಾಳನ್ನು ತನ್ನ ಜೊತೆ ಎಳೆದುಕೊಂಡಳು. ಅವಳ ಮಾತಿಗೆ ಕುಮುದ ಮಾತನಾಡದೆ ಸುಮ್ಮನೆ ನಿಂತಿದ್ದಳು. ಅವಳಿಗಿಂತ ಚೆನ್ನಾಗಿ ನಿನಗೆ ನನ್ನ ಮಗ ಕೆಲಸ ಕಲಿಸ್ಕೊಡ್ತಾನೆ ಜಾಹ್ನವಿ ಎಂದರು ದೇವೇಂದ್ರ. ಅಲ್ಲಿಯ ಪರಿಸ್ಥಿತಿ ಕುಮುದಾಳಿಗೆ ಕಸಿವಿಸಿಯಾದರೂ ಏನೂ ಮಾಡುವಂತಿರಲಿಲ್ಲ. ನೋ ನೋ ಅಂಕಲ್, ನನಗೆ ಆಫೀಸ್ ಕೆಲಸ ಸ್ವಲ್ಪನೂ ಗೊತ್ತಿಲ್ಲ. ಸೊ ನಾನು ಕುಮುದ ಮಾಡ್ತಿರೋ ಚಿಕ್ಕ ಕೆಲಸಗಳಿಂದಾನೇ ಕಲಿತಾ ಹೋಗ್ತೀನಿ. ಅವಳು ನನಗೆ ನಿಧಾನವಾಗಿ ತಿಳಿಸ್ಕೊಡ್ತಿದ್ದಾಳೆ ಎಲ್ಲನೂ ಎಂದ ಜಾಹ್ನವಿ ತಪ್ಪಿಸಿಕೊಳ್ಳಬೇಕಿತ್ತು ಸುಹಾಸ್ನಿಂದ ಈಗ. It's okay Janu, it's okay ಅಪ್ಪ, ನಾನು ಇದೇ ಆಫೀಸ್ನಲ್ಲೇ ಇರ್ತೀನಿ. ಜಾನು ಇಲ್ಲೇ ಕೆಲಸ ಕಲಿತಿದ್ದಾಳೆ, ಸೊ ಜೊತೆಗೆ ಇರ್ತೀವಿ ಅಂದಮೇಲೆ ಎಲ್ಲ ಸರಿ ಆಗುತ್ತೆ ಬಿಡಿ ಎಂದ ಸುಹಾಸ್ ಜಾಹ್ನವಿಯನ್ನು ನೋಡುತ್ತಾ, ಜಾನು, ನೀನು ಈ ಹುಡುಗಿ ಹತ್ರನೇ ಕೆಲಸ ಕಲಿತ್ಕೋ, ಅವಳಿಗೇನಾದರೂ ಗೊತ್ತಾಗದಿದ್ದರೆ ನನ್ನನ್ನು ಕೇಳು ಎಂದ. ಓಕೆ ಸುಹಾಸ್ ನಗುತ್ತಾ ಎಂದ ಜಾಹ್ನವಿ, ನಿನ್ನ ಹತ್ರ ಯಾವ ಕೆಲಸನೂ ಕಲಿಯೋದಿಲ್ಲ ನಾನು ಎಂದುಕೊಂಡಳು ಮನದಲ್ಲೇ. ಓಕೆ, ಹಾಗೆ ಮಾಡಿ ಸುಹಾಸ್, ಬಾ ಈಗ ಸ್ಟಾಫ್ ಕಡೆ ನೋಡೋಣ ಎಂದ ದೇವೇಂದ್ರರವರು ಅಲ್ಲಿಂದ ನಡೆದರು.
ಸಿ you later ಜಾನು ಎನ್ನುತ್ತಾ ಸುಹಾಸ್ ಅಲ್ಲಿಂದ ನಡೆದ. ನಿಂತಿದ್ದ ಇಬ್ಬರನ್ನೂ ನೋಡಿದ ಹರೀಶ್ ರವರು, ನಿಮ್ಮಿಬ್ಬರಲ್ಲಿ ಆಲ್ರೆಡಿ ಫ್ರೆಂಡ್ಶಿಪ್ ಬೆಳೆದಿರೋ ಹಾಗಿದೆ, ಗುಡ್ ಎನ್ನುತ್ತಾ ಅಲ್ಲಿಂದ ನಡೆದರು. ನಿಟ್ಟುಸಿರು ಬಿಟ್ಟಳು ಜಾಹ್ನವಿ. ಈ ಇಡಿಯಟ್ ಯಾಕೆ ಬಂದ್ನೋ ಇಲ್ಲಿ, ಅಲ್ಲೇ ಫಾರಿನಲ್ಲೇ ಇದ್ದಿದ್ರೆ ಏನಾಗ್ತಿತ್ತು ಇವನಿಗೆ ಗೊಣಗಿದಳು ಸುಹಾಸ್ಗೆ ಬೈಯುತ್ತಾ. ಕುಮುದ ಅರ್ಥವಾಗದೆ ನಿಂತಳು ಅವಳು ಗೊಣಗುವುದನ್ನೇ ಕೇಳುತ್ತಾ. ಯಾಕೆ, ಯಾರು ಎಂದು ಪ್ರಶ್ನಿಸುವ ಅವಶ್ಯಕತೆ ಅವಳಿಗಿರಲಿಲ್ಲ. ಕುಮುದಾಳ ಮೊಗ ನೋಡಿದ ಜಾಹ್ನವಿ, ಅವನು ತಲೆ ತಿಂತಾನೆ ಕುಮುದಾ, ಅವನಿಂದ ತಪ್ಪಿಸ್ಕೊಳ್ಳೇಬೇಕು ನಾನು ಎಂದಳು. ಯಾಕೆ ಮೇಡಮ್, ಯಾರವರು ಈಗ ಪ್ರಶ್ನಿಸಿದಳು. ಅವನು ದೇವು ಅಂಕಲ್ ಮಗ, ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಆದರೆ ತುಂಬ ಇರಿಟೇಟ್ ಮಾಡ್ತಾನೆ, ತುಂಬ ಮಾತಾಡ್ತಾನೆ. ಯಾಕಾದರೂ ಬಂದಿದ್ದಾನೋ ಇಲ್ಲಿಗೆ ಅನಿಸುತ್ತೆ. ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ನೋಡ್ತಿರು ಎಂದಳು. ಸರಿ ಬನ್ನಿ ಮೇಡಮ್, ಕೆಲಸ ನೋಡೋಣ ಎಂದ ಕುಮುದ ಅವಳ ಜೊತೆ ನಡೆದಳು ಮುಂದೆ. ಸುಹಾಸ್ ಸ್ವಭಾವತಃ ಒಳ್ಳೆಯ ಹುಡುಗನೇ, ಜಾಣನೂ ಹೌದು. ಜಾಹ್ನವಿ ಎಂದುಕೊಂಡಂತೆ ಅವ ಹೆಚ್ಚು ಮಾತನಾಡುವವನೇನಲ್ಲ. ಆತ್ಮೀಯರನ್ನು ಹೆಚ್ಚು ಕಾಳಜಿ ವಹಿಸುವವ. ಜಾಹ್ನವಿ ಅವನಿಗೆ ಚಿಕ್ಕಂದಿನಿಂದಲೂ ಗೊತ್ತಲ್ಲವೇ, ಹಾಗಾಗಿ ಸಲುಗೆಯಿಂದ ಮಾತನಾಡಿಸುತ್ತಿದ್ದ. ಆದರೆ ಅವನತ್ತ ಆಸಕ್ತಿ ತೋರದ ಜಾಹ್ನವಿಗೆ ಅವನ ಮಾತು ಹಿಡಿಸದು ಅಷ್ಟೇ. ಒಂದು ಗಂಟೆಯವರೆಗೂ ಕುಮುದ ಹೇಳಿದ ಕೆಲಸ ಮಾಡಿದಳು ಜಾಹ್ನವಿ. ಸುಹಾಸ್ನ ದಯೆಯಿಂದ ಎದ್ದು ಹೋಗುವ ಹಾಗಿರಲೂ ಇಲ್ಲ. ಕಣ್ಣಿಗೆ ಬಿದ್ದರೆ ಅವ ಹಿಡಿದು ನಿಲ್ಲಿಸುವವನಲ್ಲವೇ, ಅದು ಇವಳಿಗೆ ಹಿಡಿಸದು. ಹಾಗಾಗಿ ಕುಮುದಾಳ ಬಳಿಯೇ ಕುಳಿತು ಕೆಲವೊಂದು ವಿಷಯಗಳನ್ನು ತಿಳಿದುಕೊಂಡವಳು ಒಂದು ಗಂಟೆಗೆ ಕೆಲಸ ಸಾಕೆನ್ನಿಸಿ ಮೇಲೆದ್ದಳು. ಬೇಗ ಬನ್ನಿ ಮೇಡಮ್, ನಾಳೆ ಕೆಲಸ ತುಂಬ ಇದೆ ಎಂದಳು ಕುಮುದ ಅವಳು ಹೊರಟು ನಿಂತಾಗ. ಹಾಂ ಬರ್ತೀನಿ ಎಂದಳು ಜಾಹ್ನವಿ ಮಾತಿಗೆ. ಬೇಗ ಬಂದರೆ ನನ್ನ ಸಿದ್ದು ಪ್ರೀತಿ ಬಗ್ಗೆ ಹೇಳ್ತೀನಿ ನಿಮಗೆ, ಇಲ್ದಿದ್ರೆ ಇಲ್ಲ ನೋಡಿ. ಮತ್ತೆಲ್ಲಿ ತಡವಾಗಿ ಬರುವಳೋ ಎಂದು ಆಸೆ ತೋರಿಸಿದಳು ಕುಮುದ. ಅವರ ಪ್ರೀತಿ ತಿಳಿಯಲು ಆಸಕ್ತಿ ಅಲ್ಲವೇ ಇವಳಿಗೆ. ಇಲ್ಲ ಇಲ್ಲ, ಬೇಗನೆ ಬರ್ತೀನಿ ಎಂದ ಜಾಹ್ನವಿ ಹರೀಶ್ ರವರಿಗೆ ಹೇಳಿ ಹೊರಟು ಹೋದಳು ಅಲ್ಲಿಂದ. ಇವಳು ಏನು ಅನ್ನೋದೇ ಅರ್ಥ ಆಗ್ತಿಲ್ಲ ನನಗೆ ಎಂದುಕೊಂಡ ಕುಮುದ ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಮನೆಗೆ ಬಂದ ಜಾಹ್ನವಿ ಫ್ರೆಶ್ ಆಗಿ ಮೊದಲು ಊಟ ಮಾಡಿದಳು. ನಂತರ ಮೂರು ಗಂಟೆಯ ಹೊತ್ತಿಗೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದವಳು ವಾಪಸ್ಸಾದದ್ದು ಏಳು ಗಂಟೆಯ ಹೊತ್ತಿಗೆ. ಕ್ಲಾಸ್ ಮುಗಿಸಿ ಫ್ರೆಂಡ್ಸ್ ಜೊತೆ ಸ್ವಲ್ಪ ಹೊತ್ತು ಸುತ್ತಾಡಿ ಹೊಟ್ಟೆ ತುಂಬಿಸಿಕೊಂಡೇ ಬಂದಿದ್ದಳು. ಅವಳು ಬರುವ ದಾರಿಯನ್ನೇ ಕಾಯುತ್ತಿದ್ದರು ಹರೀಶ್. ಸುಹಾಸ್ ಬಗ್ಗೆ ಮಾತನಾಡಬೇಕಿತ್ತಲ್ಲ ಅವಳ ಜೊತೆ. ಜಾನು, ಸುಹಾಸ್ ತುಂಬ ಚೆನ್ನಾಗಿ ಕೆಲಸ ಕಲ್ತಿದ್ದಾನೆ, ಅಷ್ಟೇ ಚೆನ್ನಾಗಿ ನಿಭಾಯಿಸ್ತಾನೆ ಕೂಡ. ಸೊ ನೀನು ಕುಮುದ ಜೊತೆ ಜೊತೆಗೇನೆ ಅವನ ಜೊತೆನೂ ಕೆಲಸ ಕಲಿತ್ಕೋ, ಬೆಳಗ್ಗೆ ಬೇಗ ಬಾ ಎಂದರು ಪಕ್ಕದಲ್ಲಿ ಬಂದು ಕುಳಿತಿದ್ದ ಮಗಳಿಗೆ. ಭಾಗ್ಯರವರು ಹರೀಶ್ರವರ ಇನ್ನೊಂದು ಪಕ್ಕದಲ್ಲಿ ಕುಳಿತಿದ್ದರು. ಡ್ಯಾಡಿ, ಆ ಸುಹಾಸ್ ತಲೆ ತಿಂತಾನೆ, ತುಂಬ ಮಾತಾಡ್ತಾನೆ ಅವರನ್ನೇ ನೋಡುತ್ತಾ ಎಂದಳು ಅವನ ಜೊತೆಗಿರುವ ಆಸಕ್ತಿ ತೋರದೆ.
ಹಾಗೆ ಮೊದಲಿದ್ದ, ಆದರೆ ಈಗಿಲ್ಲ Janu. He is a gentleman. ಆದರೂ ನನಗೆ ಅವನನ್ನು ಕಂಡ್ರೇ ಆಗೋದಿಲ್ಲ ಎಂದಾಗ ಮಡದಿಯ ಮುಖ ನೋಡಿದರು. ಒಂದ್ಸರಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನೋಡು ನೀನು, ಬದಲಾಗಿರಬಹುದು ಈಗ ಅಲ್ವಾ? ಈ ಬಾರಿ ಸೌಭಾಗ್ಯ ಹೇಳಿದರು. ಹ್ಞೂ ನೋಡೋಣ ಎಂದವಳು ಫೋನ್ ಹಿಡಿದು ಕುಳಿತಳು. ಕುಮುದಾ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಆಗಿರೋ ಹಾಗಿದೆ, ಅವಳಿಗೆ ಹಾಕಿರೋ ಚಾಲೆಂಜ್ ಮರ್ತಿಲ್ಲ ತಾನೇ ನೀನು? ಮಾತಿಗೆ ಕೇಳಿದರು. ಅದೇಕೋ ಅವರಿಬ್ಬರ ಒಡನಾಟ ಅಚ್ಚರಿ ಎನಿಸಿತ್ತವರಿಗೆ. ಮಗಳು ಅಷ್ಟು ಬೇಗ ಯಾರನ್ನೂ ತನ್ನ ಬಳಿ ಸುಳಿಯಲು ಬಿಡುವುದಿಲ್ಲವಲ್ಲ. ಹಾಗೇನಿಲ್ಲ ಡ್ಯಾಡಿ, she is humble, ಆದರೆ ಆರ್ಡರ್ ಮಾಡ್ತಾಳೆ ಯಾವಾಗಲೂ ನನಗೆ ಎಂದಳು ಅವಳ ನಗುಮೊಗ ನೆನೆದು. ಹೌದಾ, ಮತ್ತೆ ಅವಳ ಹತ್ರನೇ ಕೆಲಸ ಕಲಿಬೇಕಲ್ಲ ನೀನು? ಯಾರದು ನಮ್ಮ ಜಾನು ಫ್ರೆಂಡ್ ಆಗಿರೋ ಹುಡುಗಿ? ಕೇಳಿದರು ಭಾಗ್ಯ. ಫ್ರೆಂಡ್ ಅಂತೇನಿಲ್ಲ ಮಮ್ಮ, ಅವಳು ಆಸಿ ಸಿದ್ಧಾರ್ಥನ ಪ್ರೇಯಸಿ ಅವಳು ಎಂದು ಹೇಳಲು ಬಂದವಳು ತಕ್ಷಣ ಬಾಯಿ ಮುಚ್ಚಿ, ಅವಳು ನನಗೆ ಕೆಲಸ ಕಲಿಸ್ಕೊಡ್ತಿದ್ದಾಳೆ ಅಷ್ಟೇ. ಹಾಗೆ ಮಮ್ಮ, ನಾಳೆ ಬೆಳಗ್ಗೆ ನನಗೆ ಬೇಗ ಎಬ್ಬಿಸಿ, ನಾನು ಡ್ಯಾಡಿ ಜೊತೆನೇ ಆಫೀಸಿಗೆ ಹೋಗ್ತೀನಿ ಎಂದಳು ಫೋನ್ ಬಿಟ್ಟು. ಆಶ್ಚರ್ಯ ಅವರಿಬ್ಬರಿಗೂ. ಏನು, ನೀನು ನಿನ್ನ ಡ್ಯಾಡಿ ಜೊತೆಗೆ ಆಫೀಸ್ಗೆ ಹೋಗ್ತೀಯಾ? ನಂಬಲಾಗದೆ ಕೇಳಿದರು ಭಾಗ್ಯ. ಹಾಂ ಮಮ್ಮ, ಆ್ಯಂಡ್ ಇಷ್ಟೊಂದು ಓವರ್ ರಿಯಾಕ್ಷನ್ ಬೇಡ, ನನಗೆ ಹಸಿವಿಲ್ಲ, ಮಲಗ್ತೀನಿ, ಗುಡ್ ನೈಟ್ ಎಂದವಳೇ ಎದ್ದು ನಡೆದಳು ಕೋಣೆಗೆ. ರೀ, ಏನಿದು ಆಶ್ಚರ್ಯ, ನಮ್ಮ ಜಾನು ಬೇಗ ಎದ್ದು ಆಫೀಸಿಗೆ ಬರ್ತಾಳಾ? ಕೇಳಿದರು ಭಾಗ್ಯ ಹರೀಶ್ರವರಿಗೆ. ನಂಬಲಸಾಧ್ಯ ಎನ್ನಿಸಿತ್ತವರಿಗೆ ಮಗಳ ಮಾತು. ಹೌದು ಭಾಗ್ಯ, ಇದೆಲ್ಲ ಆ ಹುಡುಗಿ ಕುಮುದಾಳಿಂದಾನೇ ಆಗ್ತಿರೋದು. ಅದೇನು ಮೋಡಿ ಮಾಡಿದಾಳೋ ಇವಳಿಗೆ ಗೊತ್ತಿಲ್ಲ. ನಮ್ಮ ಜಾನು ಅವಳ ಮುಂದೆ ಎಷ್ಟೇ ಕೋಪದಿಂದ ಮಾತಾಡಿದ್ರೂ ಮತ್ತೆ ಅವಳ ಜೊತೆನೇ ಕುತ್ಕೊಂಡು ಟೀ ಕುಡಿತಿರ್ತಾಳೆ. ತುಂಬ ಬೇಗ ಕೋಪ ಬಿಟ್ಟು ಬಿಡ್ತಾಳೆ ಅವಳ ಮುಂದೆ. ಇಬ್ಬರೂ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ, ಇವಳು ಒಪ್ಕೋತಿಲ್ಲ ಅಷ್ಟೇ ಎಂದರು ಹರೀಶ್ ಕುಮುದಾಳನ್ನು ಹೊಗಳುತ್ತಾ. ಹೌದಾ, ಹಾಗಾದರೆ ಆ ಹುಡುಗಿನ ನಾನು ಒಂದ್ಸಾರಿ ನೋಡಬೇಕು ನೋಡಿ ಎಂದರು ಭಾಗ್ಯ ಕುಮುದಾಳನ್ನು ನೋಡುವ ಆಸೆಯಾಗಿ. ಅದಕ್ಕೇನಂತೆ, ಆಫೀಸಿಗೆ ಬಂದಾಗ ಖಂಡಿತ ಮೀಟ್ ಮಾಡಿಸ್ತೀನಿ. ಈಗ ಆ ವಿಷಯ ಬಿಡು. ಇವಳು ಸುಹಾಸ್ನ ಕಂಡ್ರೇ ಆಗೋದಿಲ್ಲ ಅಂತಿದ್ದಾಳಲ್ಲ, ಇವರಿಬ್ಬರ ಜೋಡಿ ಹೇಗೆ ಎಂದರು ತಮಗಾದ ಗೊಂದಲ ಹೇಳುತ್ತಾ. ಅವರಿಬ್ಬರು ಈಗ ತಾನೇ ಮೀಟ್ ಆಗಿದ್ದಾರೆ, ಜಾನು ಸುಹಾಸ್ ಜೊತೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಲಿ ನೋಡೋಣ ಎಂದರು ಭಾಗ್ಯ ಅವಸರಿಸುವುದು ಬೇಡವೆಂದು. ಹ್ಞೂ ಹಾಗೆ ಮಾಡೋಣ, ಆದರೆ ನನಗೆ ಜಾನುನ ಸುಹಾಸ್ ಜೊತೆ ಮದುವೆ ಮಾಡೋ ಯೋಚನೆ ಇದೆ. ಅವನು ಒಳ್ಳೆ ಹುಡುಗ, ಸುಖವಾಗಿರ್ತಾಳೆ ನಮ್ಮ ಕಣ್ಮುಂದೆನೇ. ಇಷ್ಟೊಂದು ಯೋಚನೆ ಈಗಲೇ ಬೇಡ, ನೋಡೋಣ ಅಂತ ಹೇಳಿದ್ನಲ್ಲ ಮುಂದೆ ಎಂದ ಭಾಗ್ಯರವರು ಮೇಲೆದ್ದು ಅಡುಗೆ ಮನೆಯತ್ತ ನಡೆದರು. ಹರೀಶ್ ತಮ್ಮ ಕೈಯಲ್ಲಿದ್ದ ಫೋನಿನತ್ತ ಗಮನ ಕೊಟ್ಟರು.
ಅವಳಿಗೆ ನಮ್ಮಿಬ್ಬರ ಪ್ರೀತಿ ಬಗ್ಗೆ ಯಾಕೆ ಅಷ್ಟೊಂದು ಆಸಕ್ತಿ? ಕೇಳಿದ ಸಿದ್ಧಾರ್ಥ್ ಆ ರಾತ್ರಿ ಕುಮುದಾಳ ಜೊತೆ ಮಾತನಾಡುವಾಗ. ವಾಕಿಂಗ್ಗೆಂದು ಬಂದಿದ್ದನವ. ಕುಮುದಾ ಜಾಹ್ನವಿಯ ಜೊತೆ ನಡೆದಿದ್ದನ್ನೆಲ್ಲ ಸಂಜೆ ಸಿಕ್ಕಾಗ ಹೇಳಲು ಆಗಿರಲಿಲ್ಲ ಅವನ ಬಳಿ. ಬಸ್ ಬಂದಿತೆಂದು ಬೇಗ ಬಂದಿದ್ದಳು. ಹಾಗಾಗಿ ಈಗ ಹೇಳುತ್ತಿದ್ದಳು. ಅದೇ ನನಗೂ ಗೊತ್ತಿಲ್ಲ. ನಮ್ಮಿಬ್ಬರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅವಳಿಗಿರೋ ಆಸಕ್ತಿ ಕೆಲಸ ಕಲಿಯೋದಕ್ಕೂ ಇಲ್ಲ. ಅದಕ್ಕೆ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ ಗೊತ್ತಾ? ನೀವು ಕೆಲಸ ಮಾಡಿದ್ರೆ ನಾನು ನಮ್ಮಿಬ್ಬರ ಪ್ರೀತಿ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ ಎಂದಳು ಖುಷಿಯಿಂದ. ಹ್ಞೂ, ಅವಳನ್ನು ತಿದ್ದದೆ ಇರೋದಿಲ್ಲ ಅನ್ನು ನೀನು. ಹೌದು ಒಪ್ಪಿಕೊಂಡಳು. ಮತ್ತೆ ನನ್ನ ಜೊತೆ ಯಾಕೆ ಹೀಗಿರೋದಿಲ್ಲ ಅವಳು? ಸಹಜವಾಗಿ ಕೇಳಿದನವ. ನನಗೇನು ಗೊತ್ತು, ನನ್ನ ಜೊತೆ ಮಾತ್ರ ನಾರ್ಮಲ್ ಆಗೇ ಇರ್ತಾಳೆ, ಮೊದಲಿನ ಹಾಗೆ ಹಂಗಿಸಿ ಮಾತಾಡೋದಿಲ್ಲ. ಇನ್ನೇನು ಕೆಲಸ ಹೇಳಿದ್ರೆ ಮಾತ್ರ ಕೋಪ ಜಾಸ್ತಿನೇ ಬರುತ್ತೆ. ಆರ್ಡರ್ ಮಾಡಬೇಡ ನನಗೆ ಅಂತಾಳೆ, ಸೋಮಾರಿ ಎಂದಳು ನಗುತ್ತಾ. ಜಾಹ್ನವಿಯ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದೇ ಇಲ್ಲ ಅವಳು. ತಿಂಡಿ ಪೋತಿನೂ ಹೌದು ಅವಳು. ಅವಳಿಂದ ನಿನಗೆ ತೊಂದರೆ ಆಗದಿದ್ದರೆ ಸಾಕು ನನಗೆ. ಆ ಥರ ಏನೂ ಆಗೋದಿಲ್ಲ, ನೀನು ಯೋಚನೆ ಮಾಡಬೇಡ. ನಮ್ಮಿಬ್ಬರ ಪ್ರೀತಿ ಬಗ್ಗೆ ಅವಳಿಗೆ ಗೊತ್ತಾದರೆ ತೊಂದರೆ ಏನಿಲ್ಲ ತಾನೇ? ತಾನು ಅವಳಿಗೆ ತಮ್ಮಿಬ್ಬರ ಪ್ರೀತಿಯ ಬಗ್ಗೆ ತಿಳಿಸುವುದು ಸರಿಯೋ ತಪ್ಪೋ ಎಂದು ತಿಳಿಯಲು ಕೇಳಿದಳು. ಏನಿಲ್ಲ, ಅವಳು ಯಾರಿಗಾದರೂ ಹೇಳಿದ್ರೂ ಸಮಸ್ಯೆ ಇಲ್ಲ. ಆದರೆ ಅವಳು ಯಾರಿಗೂ ಹೇಳ್ತಾನೇ ಇಲ್ವಲ್ಲ. ಯಾಕಂದರೆ ನಮ್ಮಿಬ್ಬರನ್ನ ಅವತ್ತು ಕಾಫಿ ಶಾಪ್ನಲ್ಲಿ ನೋಡಿದ ದಿನಾನೇ ಅಪ್ಪನಿಗೆ ಹೇಳಿದ್ಲು. ಈಗ ನೀನು ಅವ್ರ ಕಂಪ್ನಿಯಲ್ಲೇ ಕೆಲಸ ಮಾಡ್ತಿದ್ರು ಹೇಳಿಲ್ವಲ್ಲ, ಯಾಕೆ? ಅದೇ ನನಗೆ ಅರ್ಥ ಆಗ್ತಿಲ್ಲ. ಕೇಳಿದವನಿಗೆ ಈಗಲೂ ಅದು ಪ್ರಶ್ನೆಯಾಗಿಯೇ ಉಳಿದಿತ್ತು. ಇದಕ್ಕೆ ನಾಳೆ ಅವಳ ಹತ್ರನೇ ಉತ್ತರ ತಗೋತೀನಿ ಇರು ಎಂದ ಕುಮುದ ಜಾಣೆಯೇ. ನಕ್ಕ ಸಿದ್ಧಾರ್ಥ್ ಅವಳ ಮಾತಿಗೆ. ಹೋಗಲಿ ಬಿಡು ಕುಮುದ, ಅವಳು ಯಾವಾಗ ಹೇಗಿರ್ತಾಳೋ ಹೇಳೋಕ್ಕಾಗೋದಿಲ್ಲ. ಇರಲಿ, ಅವಳು ಹೇಗಾದರೂ ಇರಲಿ, ಆದರೆ ನನಗೆ ಮಾತ್ರ ಅವಳೊಬ್ಳು ಬೆಸ್ಟ್ ಫ್ರೆಂಡ್ ಆಗ್ತಾಳೆ ನೋಡ್ತಿರು ಎಂದಳು ನಂಬಿಕೆಯಿಂದ. ನೋಡೋಣ ಎಂದ ಸಿದ್ಧಾರ್ಥ್ ಮತ್ತೆರಡು ನಿಮಿಷ ಮಾತನಾಡಿ ಮನೆಗೆ ನಡೆದ. ಮೂವರ ಜೀವನವೂ ಹೇಗೋ ಒಟ್ಟುಗೂಡಿ ಒಂದೊಂದು ದಾರಿಯಲ್ಲಿತ್ತು. ಆದರೆ ಆದಷ್ಟು ಬೇಗ ಮೂವರ ಜೀವನವೂ ಬದಲಾಗುವುದರಲ್ಲಿತ್ತು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.